ಪಾರ್ಥಸಾರಥಿ ಪಕ್ಕದಲ್ಲಿ ಪೌರ್ಣಮಿ ಇನ್ನೂ ಹಾಗೆ ಕೂತಿದ್ಲು. ಆಕೆಯ ಮನಸ್ಸಲ್ಲಿ ಹಾಗೂ ಮುಖದಲ್ಲಿ ಭಯ ಕಾಣಿಸಿತ್ತು. ಹಾಗೂ ಅಲ್ಲಿಗೆ ಬಂದಿದ್ದ ಬೇರೆ ಜನರಿಗೂ ಪೌರ್ಣಮಿ ಪಾರ್ಥಸಾರಥಿ ಹೆಂಡತಿಯಾಗಿ ಸಾರಥಿ ಕುಟುಂಬದ ಸೊಸೆಯಾಗಿ ಹೋಗ್ತಿರೋದನ್ನ ನಂಬೋಕೆ ಆಗ್ಲಿಲ್ಲ. ಆಗ್ಲೇ ಪಂಡಿತರು ಹೇಳ್ತಾರೆ,
ಎಲ್ಲಾ ಶಾಸ್ತ್ರಗಳು ಮುಗೀತು. ಇವಾಗ್ಲಿಂದ ನೀವಿಬ್ರು ಗಂಡ ಹೆಂಡ್ತಿ.
ಪೂರ್ಣಿ ನಿದ್ದೆ ಇಲ್ದೆ ಒದ್ದಾಡ್ತಾ ತನಗೆ ತಾನೇ ಹೇಳ್ಕೋತಾಳೆ.
ಓ ಗಾಡ್, ಇವತ್ ಯಾಕೋ ನಿದ್ದೆನೇ ಬರ್ತಾ ಇಲ್ಲ. ಆ ರಾಕ್ಷಸ ಬರೋಕ್ಕೂ ಮುಂಚೆನೇ ನಾನ್ ಮಲಗ್ಬೇಕಿತ್ತು. ತಪ್ಪ್ ಮಾಡ್ಬಿಟ್ಟೆ ನಾನು. ಇವ್ ರೂಮ್ಗೆ ಬರ್ಲೇಬಾರ್ದಿತ್ತು ನಾನು. ಕವನ, ನೀನಾದ್ರೂ ಬಂದು ನನ್ನ ಕಾಪಾಡ್ಬಾರ್ದಿತ್ತಾ?
ಆಗ್ಲೇ ಅಲ್ಲಿಗೆ ಪಾರ್ಥ ಬಟ್ಟೆ ಬದಲಾಯಿಸಿ ಬರ್ತಾನೆ. ಕೇಳಿ dear devil ನಮ್ಮ ಪಾಕೆಟ್ ಎಫ್ಎಂನಲ್ಲಿ.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.